ಸಂಜೆ ಸ್ನ್ಯಾಕ್ಸು ಮಕ್ಕಳು ಟಿಫನ್ ಬಾಕ್ಸಿಗೆ ಏನ್ ಹಾಕೋದು ಅಂತ ನೋಡ್ತಾ ಇದ್ರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ತುಂಬಾ ಬೇಗನೆ ಮಾಡ್ಬೋದು, 5 ನಿಮಿಷದಲ್ಲೇ ಆಗುತ್ತೆ. ನೀವಿಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ನಾನಿಲ್ಲಿ ಒಂದು ಗೆಣಸನ್ನ ತಗೊಂಡಿದ್ದೀನಿ. ಮೇಗ್ಲು ಸಿಪ್ಪೆನ ತೆರ್ಕೊಂಡ್ಬಿಟ್ಟು ನೀಟಾಗಿ ನಾವು ಪೊಟ್ಯಾಟೊ ಚಿಪ್ಸ್ನೆಲ್ಲ ಕಟ್ ಮಾಡ್ತೀವಲ್ಲ, ಆ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಕೈನಲ್ಲೇ. ನೋಡಿ ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ. ಇವಾಗ ಒಂದು ಬಟ್ಲು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಕಪ್ಪು ಕಪ್ಪಗಿದ್ರೆ ನೀವು ತೊಳ್ಕೊಂಬಿಡಿ. ನೋಡಿ, ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರಕ್ಕೆ ತಕ್ಕನಾಗೆ ಖಾರದ ಪುಡಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ, ಹಾಗೇನೆ ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧದಲ್ಲಿ ಅರ್ಧ ನಿಂಬೆ ಹುಳಿ ಹಾಕೋತಾ ಇದ್ದೀನಿ. ಹಾಗೇನೆ 1 ಟೇಬಲ್ ಸ್ಪೂನು ಕಾಯಿಸಿರೋ ಎಣ್ಣೆ ಹಾಕೊಂಡು ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಈ ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಹತ್ಕೋಬೇಕು ಸ್ವೀಟ್ ಪೊಟ್ಯಾಟೊಗೆ. ಆ ರೀತಿ ನಾವು ಕಲಸ್ಕೋಬೇಕಾಗುತ್ತೆ. ನಿಮಗೆ ಸ್ವಲ್ಪ ಟೈಮ್ ಇತ್ತು ಅಂದ್ರೆ ಒಂದು 10 ನಿಮಿಷ ಮ್ಯಾರಿನೇಟ್ ಆಗೋಕ್ಕೂ ಬಿಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಮಾಡೋದ್ರಿಂದ ಒಂದೊಂದು ಪೀಸಿಗೂ ಚೆನ್ನಾಗಿ ಖಾರ ಎಲ್ಲ ಹತ್ಕೋಬೇಕು. ಆ ರೀತಿ ಕಲಸ್ಕೊಳ್ಳಿ. ಕಲಸ್ಕೊಂಬಿಟ್ಟು ಸೈಡಲ್ಲಿ ಇವಾಗ ಇಟ್ಕೊಳ್ಳೋಣ. ಇವಾಗ ನಾನು ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ. ತವಾಗೆ ಚೆನ್ನಾಗಿ ಎಣ್ಣೆ ಸವರ್ಕೋತಾ ಇದ್ದೀನಿ, 1.5 ಟೇಬಲ್ ಸ್ಪೂನ್ ಅಷ್ಟು. ಗ್ಯಾಸ್ನ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕಾಗುತ್ತೆ. ಸ್ವೀಟ್ ಪೊಟ್ಯಾಟೊ ಸ್ವಲ್ಪ ತೆಳ್ಳು ಕಟ್ ಮಾಡಿರ್ತೀವಿ, ಅದು ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗುತ್ತೆ. ಇವಾಗ ಹೆಂಚು ಕಾದಿದ್ದಾದ್ಮೇಲೆ ಒಂದೊಂದೇ ಒಂದೊಂದೇ ಪೀಸ್ನ ಹೆಂಚಿನ ತುಂಬಾನು ಹಾಕೋ ಬನ್ನಿ. ಎಷ್ಟು ಕಲಸ್ಕೊಂಡಿದ್ದೀರೋ ಅಷ್ಟು ಸಹ ಹಾಕೊಳ್ಳಿ. ನಿಧಾನ ಉರಿನಲ್ಲಿ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ಸೀದೋಗೋದಿಕ್ಕೆ ಬಿಡಬೇಡಿ, ನೀಟಾಗಿ ನೋಡ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಬರುತ್ತೆ ಮಾತ್ರ, ತುಂಬಾ ರುಚಿಯಾಗಿರುತ್ತೆ. ಮೇಲೆಲ್ಲ ಹಾರ್ಡ್ ಹಾರ್ಡ್ ಇರುತ್ತೆ, ಒಳಗೆಲ್ಲ ಸಾಫ್ಟಾಗಿ ತಿನ್ನೋದಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಬೇಯಿಸಿದ್ದಾದ್ಮೇಲೆ ಲಾಸ್ಟಿಗೆ ನೀಟಾಗಿ ಎಲ್ಲದನ್ನೂ ಒಂಥರ ಗುಡ್ಡೆ ಹಾಕೋಬಿಡಿ. ಆವಾಗ ಒಂದ್ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ನೀಟಾಗಿ ಒಂದ್ಸಲ ಹೆಂಚಿನ ಮೇಲೆ ಕಲಸ್ಕೊಳ್ಳಿ. ಸಖತ್ತಾಗಿ ಬರುತ್ತೆ ಮಾತ್ರ ಸ್ನ್ಯಾಕ್ಸು. ನಿಮ್ಮ ಮನೆಯಲ್ಲಿ ಸಿಹಿ ಗೆಣಸು ಯಾವತ್ತಾದ್ರೂ ತಂದ್ರೆ ಈ ರೆಸಿಪಿ ಮರಿದಂಗೆ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ತುಂಬಾ ಹೆಲ್ತಿ ಅಂತಾನೆ ಹೇಳ್ಬೋದು. ಇದು ಜಂಕ್ ಫುಡ್ಡಿಗೆ ಸೇರಿದ್ದಲ್ಲ. ಸ್ವೀಟ್ ಪೊಟ್ಯಾಟೊ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಹಾಗೇನೆ ಆಯಿಲು ಸಹ ನಾವು ಯೂಸ್ ಮಾಡಿಲ್ಲ. ತವಾ ಫ್ರೈ ಮಾಡಿರೋದ್ರಿಂದ ತುಂಬಾ ರುಚಿಯಾಗೂ ಬಂದಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.